ಹಾಯ್ ಮಾತೆರೆಗ್ಲ ನಮಸ್ಕಾರ. ಎಂಚ ಉಲ್ಲರ್ ನಿಗಲ್ ಮಾತ ಸೌಖ್ಯದ? ಯಾನಂತೂ ಸೂಪರ್ ಅದು ಉಲ್ಲೆ. ಇನಿತ ಈ ವ್ಲಾಗ್ಡ್ ಸುರೂಕ್ ನಮ್ಮ ಮನೋಲಿ ಕೊಯ್ಪುನ ಕಾರ್ಯಕ್ರಮದ ಶುರು ಮಂತೊಂದುಲ್ಲೆ ಅಂತೆ. ಐಕ್ ಸಪ್ರೇಟ್ ದೊಂಪದಾಲ ಇಜ್ಜಿ ಪಂಡ ಪೂತ ದೈಕ್ ಪೆರಂಗೈದ ದೈಕ್ ಪೂರ ಬುಡ್ತೆರಮ್ಮ. ತುಲೆ ಮನೋಲಿ ಅಲ್ಪ ಅಲ್ಪ ಉಂಡು. ಉಂದೆನ್ ಪೂರ ಇತ್ತ ಕೊಯ್ಯೋಡು ಎಂಕ್. ಪಂಡ ಇನಿತ್ತ ದಿನ ಸ್ಪೆಷಲ್ ಡೇ ದಾಯೆ ಪನ್ನಗ ರೂಪನಕ್ಲೆನ ತಮ್ಮನಗಲೈದ ರೂಪಲ್ನ ಪ್ರಸಾದಲ್ನ ಅಂಚ ಆಕ್ಲೆಗ್ ಕಡಲೆ ಮನೊಲಿದ ಸುಕ್ಕಲ ಮನ್ಪುಗ ಪಂಡೆರಮ್ಮ. ಅಂಚ ಫಸ್ಟ್ಗ್ ನಮ್ಮ ಮನೋಲಿ ಕೊಯ್ಯೊಂದಿಲ್ಲ ಮೂಲು ತುಲೆ ಅಂಚ ಪಾಡೊಂದುಲ್ಲ ಕೊಯ್ದು ಅಂತ ಕೊಯ್ದು ಬರ್ಪೆ. ಈಗಿನ ಇಡೀ ಕೊಯ್ದಾಯಿನ ಟೆನ್ನ ಈ ವಿಡಿಯೋ ಮುಗಿಯಂದು ಅಂದತ. ಫೈನಲಿ ಎಂಕ್ ಈತ್ ಮಣೊಲಿ ತಿಕ್ಕಂಡ. ಅಮ್ಮ ನೀರುಡು ಪಾಡ್ದೇರು ಕಡ್ಲೆನ. ಅಂಚ ಕಡಲೆ ಮನೊಲಿದ ಸುಕ್ಕದ ಒಂಜಿ ಪ್ಲ್ಯಾನ್ ಉಂಟು. ಬೊಕ ದಾದ ಪೂರ ಸ್ಪೆಷಲ್ ಮಲ್ಪರೆ ಉಂಡೊಂದು ದೀಪಕ್ ಬತ್ತದ ಅವಡು. ಸಲ ಈತ್ ತಿಕ್ಕಂಡ ಅಂಟೆ ಸಾಧಾರಣ 2 ಕಿಲೋ ತಾತ ಉಂಡು ಅಂತ ಆಪುಂಡು. ಅಮ್ಮ ಪಂಡೇರು 1 ಕಿಲೋ ತಾತ ತಿಕ್ಕೊಣೊಂದು. ಎಂಕ್ ದುನ್ನ ತುನಗ 2 ಕಿಲೋ ತಾತ ಕಿಲೋ ಉಂಡು. ಆಡ ಈತೆನೆ ಕಜಿಪ್ ಮನ್ಪರ ಆಪುಜಿ. ಒಂತೆ ದೊಡ್ಡ ಮನಕ್ಲೆ ಮಿನಿ ಕೊರೊಂಡು ನೆನ್ನ ಅಲ್ಲ ಶೇಲೆ ತುಲೆಗೆ. ಹಾಂ, ಆತು ಶೋಕು ಮುರಣಿ ಮೀಪಾದು ಪೋತೀನಿ. ಹಾಂ, ಮೂಜಿ ದಿನರ್ದು ದುಂಬು ಇತ್ತೆ ಮಣ್ಣಡು ಪೂರ ಪೊರೆಡದು ಬೈದಲ್ಲ ಸುಕುಮಾರಿ. ಎಂಚಿನ ಒಂದು ಕುರ್ತೆಯಲ್ಲಿ ಮೋನೆ ಇತ್ತೆ ಉರ್ದಾರೆ ಉಂಡು ಪಾತದು ಚಂಡಿಡೆ ತೂಲ. ಹಾಂ, ಏತ್ ಸೇಲೆ ಮಂತಂಡಲಾತಿ ಬಾರಿ ಚರ್ಬಿ ಅಲ್ಲ ಕಂತು ದೀದಾಂಡ್. ಇತ್ತೆ ಇಂಕ್ ಹನುಮಾನ್ ದೇವಸ್ಥಾನ ಪೋಡು ಪಂದ ಪ್ಲ್ಯಾನ್ ಪಾಡ್ದ ಇತ್ತೆ. ಇನಿ ಶನಿವಾರ ಅಂಚ ರಪ್ಪ ಮೀದು ಪಿದರ್ದು ಬತ್ತೆ. ಎಂಕ್ ಮಲ್ಲಿಗೆ ಪೂ ಪಂಡ ಮಸ್ತ್ ಇಷ್ಟ. ಅಂಚ ಇತ್ತೆ ದೇವಸ್ಥಾನ ಪೋನಾಗ ಇನ್ನು ಪಾಡುಗ ಅಂದ್. ತುಲಿ ಕುಸ್ಯ ಮಲ್ಲಿಗೆ ತೂನಾಗ. ಬಟ್ ಈತೆನ್ ಪಾಡುಜಿ ಅನ್ನ ಅವ್ರದ್ದು ಅಮ್ಮ ಕೊರ್ಕ. ಅಮ್ಮಗ ದೂರಲ್ಲ ಪಾರೆಜ್ಜಿ ಆಂಡಲ ಕೊರ್ಕಾರಿಗೆ. ಈತ್ ಎಂಕ್ ಈತ ಅಮ್ಮ ಪಂಡಾರೆಗ್ ಇಲ್ಲಡೆ ಇಪ್ಪುನ ಪಾಡ್ರತ ಅಂಚ. ಒಂದು ಮುರಣಿ ಜ್ಯೋತಿ ಅಕ್ಕ ಕೊಡ್ತೀನಿ ಎಂಕ್. ಫೈನಲಿ ಎನ್ನ ಪಿದರ್ದಾಂಡ್ ಪೂದಿಯೆ ತುಲೆ.
ಪಿದರ್ದಾಂಡ ಅವಿನ ಪ್ಯಾಂಟ್ ಒಂಜೆಲ ದಿನ.
ಆರ್ ಒಂಜೆ ಕ್ರೆಡ್ಡೆಗೆ ಯಾನ ಅವಿನ ಅಂಗಿ ಪಾಡ್ದೀನಿ, ಅವಿನ ಪ್ಯಾಂಟ್ ಪಾಡ್ದೆ ಅಂದ್. ಒಂದು ಆಕ್ಚುಲ್ ಅದು ನೆತ್ತನೆ ಪ್ಯಾಂಟ್ ಅವೇ. ಬೊಕ್ಕ ಮಸ್ತ್ ಜನ ಎನ್ನಡ ಡ್ರೆಸ್ the link ಪೂರ ಕೇನ್ವಾರ, ಒಂದು ಓಲ್ದೆ ತೊನ್ನಿ ಓಲ್ದೆ ತೊನ್ನಿ. ಉಂದೇನಿ ಯಾನ್ ಡ್ರೆಸ್ ದೆತೊಂದಿನಿ ಅಜಿಯೋಡು. ಯಾನ್ ಇದನೆಟ ಪೂರ ಪಾದಿನ ಡ್ರೆಸ್ ಪೂರ ದೆತೊಂದಿನಿ ಅಜಿಯೋಡು. ನಿಕ್ಲೆ ಬೋಡಿತ್ತ ನಾನು ಅಲ್ಪ ಪೋದು ಸರ್ಚ್ ಮಲ್ಪಲಿ ಅಂತ. ಅದ ಸರ್ಚ್ ಬಂದೆ ಅಂದ್ ಗೊತ್ತುಜಿ. ಆ ಟೈಮ್ ಟಾಪ್ ಅಂಚ ಪೂರ ಸರ್ಚ್ ಮಂದೆ. ನಿಕ್ಲೆ ಇಲ್ಲ ಟಾಪ್ ಒಂದು ಸರ್ಚ್ ಮನ್ಪುನಾಗ ಇಂಚ
ಪಾಡುವೆರಾಯ್ತಾ ಐಕ ಅಂಚಿನ ಪಾಡುದು.
ಬನಿಯನ್ ಅಂಗಿಗೆ ಪಾಡುನ್ಗಿ ಪ್ಯಾಂಟ್. ಆಕ್ಚುಲ್ ಅದೊಂದು ಜೀನ್ಸ್ ಅತ್, ಮೆಟೀರಿಯಲ್ ಅಂಚ ಲೂಸ್ ಉಂಡು, ಪಂಡ ಕಲರ್ ಅಂಚ ಅದೇ. ಪ್ಯಾಂಟ್ ಮಾತ್ರ ಪಟಿಯಾಲದ ಲೆಕ್ಕ ಉಂಡು. ಬೊಕ್ಕ ಆಡಿಜಿನ ಪನ್ಪುಂಡು ಅವು ಅಮ್ಮ ಅಮ್ಮನತ್ ಅವಿನ ಪ್ಯಾಂಟ್ ಅಂದು. ಅತ್ತ ಅವಿನ ಪ್ಯಾಂಟ್ ಹೆಂಗೆ ಆಪುಂಡು? ಅರ್ನ ಸೊಂಟ ಎಲ್ಲಿ ಆತ? ಅರ್ನ 32 ಸೈಜ್, ಏನ 34 ಸೈಜ್ ಪ್ಯಾಂಟ್ದ ಅವು ಎಂಚ ಆಪುಂಡು ಅರ್ನ? ಏಪ ತುಂಡಲ ಅಂಚೆನೆ ಯಾನ್ ಅವಿನ ಪ್ಯಾಂಟ್ ಬಾರ್ದೆ ಅಂದ್. ಇತ್ತೆ ಎನ್ನ ಪಿದಾಡುವೆ. ಜಾಸ್ತಿ ಪಾತೆರಂಡ ಒಂದು ವೀಡಿಯೋ ಇತ್ತೆ ಒಂಜಿ ಗಂಟೆ ಪೋಪುಣ ಅಂದ್. ಇತ್ತಿನ ಇಲ್ಲಡ ಅಪ್ಪೆಲ್ಲ ಮಗಲ್ಲ ಟೈಮ್ ಟು ಟೈಮ್ ಟು ಟೈಮ್ ಟು ಇಂದು. ATM ಕಾಸು ತೆಪ್ಪರ వంಡೇರ ಖರ್ಚು ಮನ್ಪರೆ ಅಲ್ಲಿಗೆ ಪತಾರೋಡಿಗೆ ಒಂಜಿ ಕೋಟೆ ಬೊಕ್ಕ ಒಂಜಿ ಎಂಚಿನ ಕ್ಯಾರೆಟ್ ತುರಿನ ಬೋಡಿ ಎರೆಗ ಅಂಚ ಏನು ಪತೊಂದು ಬರ್ಪೆ. ಓಕೆ, ಪಿದಾಡ್ಗ ನಮ್ಮ ಅವ ನೀರು ತರಕ ಮೀ ಬೊಕ್ಕ ಒಂಜಿ ಲೋಟೆ ನೀರು ಪರ್ದು ಜಾಲ್ ಜಪ್ಪೊಡು. ದಾದೆ ಆಂಡಲ ಅರೆಗ ಆಸೆ ದಾದ ಪಂಡ ಮುರಣಿ ದೆಕ್ಕದ ದೀತೇರಿಗೆ ಓಲ ಅವು ತಿಕ್ಕದ ಜಿಗೆ ಅರೆಗೆ. ಓ ಕ್ಯಾರೆಟ್ ತುರಿನ ಅಂಚ ಇತ್ತ ನಾಡೊಂದುಲ್ಲೇರು. ಐಕೋಸ್ಕರ ಇತ್ತ ಕನಪುನಿ ಇಜ್ಜಿ ಬಂದು ಇಜ್ಜಿ ನನ್ನ ಕನಪುನೆಟ್ ಇಜ್ಜಿ. ಎನ್ನ ಪ್ರಕಾರ ಈ ರೋಲ ಡಬ್ಬೆದೊಲ 500 ರೂಪಾಯಿ ದೀತಾರೆ. ಅವಿಂಚ ದೀನಗೋಲ ತಿತ್ತು ಬೂರ್ದು ಇಪ್ಪೋಡು ತುಲೆ ಮಲ್ಲೆ ಜವ್ ಪರತಾತನದ ಹೊಸತೆ ಕನಕ.
ಲಾಯ್ಕ್ ದಕನ್.
ಲಾಯ್ಕದ ಕನ್ಪೈಟ್ ತುರಿಯರಲ್ಲ ಒಂದು ಇಜ್ಜಾಂಡ್ ಕ್ಯಾರೆಟ್ ಅಲ್ವ ಮಲ್ಪುಗ ಅಂದ. ಅದೇ ನಾಡೊಂದುಲ್ಲೇರು ಬಾಜನ ಪೂರ ದೆತ್ತೆತ್ತು ಬಿದೇ ಮಾಡ್ದೆ. ನಾನು ಪಿದಾಡೊಂದುಲ್ಲ ಇತ್ತೆ ಎನ್ನ ಬಂಡಿ ತೋಟಗು. ಅವು ಫ್ರಿಜ್ ಹಾಳಾತನ ಬೈನ್ ಪಿದೈ ದೀತಿ ಹಾಳಾತನ ತಾನು. ಎನ್ನ ಗಾಡಿದ ಕೀ ಇಜ್ಜಿ ಅಮ್ಮ, ಗಾಡಿದ ಕೀ ಇಜ್ಜಿಯೇ. ಏಪ ಲಂಚನೆ ಜಾಲ ಜತದ ಗಾಡಿದ ಕೈತಲ್ ಪೋನಾಗ ತೂಪುನ್ ಗಾಡಿದ ಕೀ ಇಜ್ಜಿ. ಬೊಕ ನಾಡು ಕುಲೋಂದು ಓಲ್ ದೀತ ಈತ ಓಲ್ ದೀತ ಎಂಕು ಗೊತ್ತುಜ್ಜಿ. ಕೋಡೆ ಕನತದೆ ಉಲಾಯಿ ನಿಖಿಲ ಇಂಚೆನೆನಾ ಗಾಡಿದ ಕೀ ಇಜ್ಜಿ. ಎನ್ನ ಪ್ರಕಾರ ಬ್ಯಾಗ್ ಇಪ್ಪೊಡು ಕೀ ತಿಕ್ಕಂಡ್ ಬ್ಯಾಗ್ ಇತ್ತ. ಓಕೆ, ನಮ್ಮ ಪಿದಾಡ್ಗ ಬೆದ್ರಾಗ ಟೆಂಪಲ್ ಪವರ್ ಎಂಡು ಹನುಮಾನ್ ದೇವಸ್ಥಾನಗ. ಓಕೆ, ರಪ್ಪ ರಪ್ಪ ಪಿದಾಡ್ಗ, ಲೇಟ್ಲ ದೊಂಬಣ್ಣ ಬೊಕ್ಕ ಪಾರೆಲ್ಲ ಆಪುಜಿ. ದೇವಸ್ಥಾನಗ್ ಪೋದು ಬತ್ತೆ. ಅಮ್ಮಗ ತರಕಾರಿ ತುರಿಯುನ ಒಂಜಿ ಬೋರ್ಡ್ ಬಂದಿತ್ತೆರ ಅಂಚ ಇದು ಬೈದೆ. ನಮ್ಮನ್ನ ದುಂಬದ ಪರ ಮಾರ್ಕೆಟ್ದಲ್ಪ ಅಂಗಡಿ ಇತ್ತು, ಮಸ್ತ್ ಉಂಟು. ನಾನು ಚಿತ್ತಿನೇಟತ್ತು ಬೇತೆ ಬೇತೆ ಉಂಟು ತೋಜಾವ ನಿಕ್ಲೆ ಓದೆ ತೊಂಡೆ ಅಂತ. ಮಸ್ತ್ ಮಲ್ಲ ಅಂಗಡಿ ಮಾರೆ. ಏತು ಬಾಜನಲ್ಲಿಲ್ಲ ರಾಶಿ.
ಪೂರಲ ಉಂಡು ಮೂಲು. ಕಾವಲಿ, ರೊಟ್ಟಿ ಕಾವಲಿ, ತವ ಕಾವಲಿ ನಮಗೆ ತೊನ್ನಿ ಅಮ್ಮಗ ಗಟ್ಟಿ ಉಂಡು ಮಸ್ತ್. ತರಕಾರಿದ ಚೋಲಿ ದೆಪ್ಪರೆ ಹಿಡ್ದು ಬತ್ತದ್ಲಾಂಡ ಬನ್ನಾಗ ಯಾನ ಕ್ಯಾರೆಟ್ ಬೊಕ್ಕ ಪರ್ಂದು ಬತ್ತೊಂದು ಬತ್ತ. ಕ್ಯಾರೆಟ್ ತುಲೆ, ಕ್ಯಾರೆಟ್ ಅಲ್ಲಿ ಮಾತ್ರಪ್ಪ ಸಾಂಬಾರು ಮಂತು ದಿದ್ಲ ಆತಂಡ. ಅಂಚ ಇತ್ತೆ ಯಾನಿತ್ತೆ ಕ್ಯಾರೆಟ್ ಅಲ್ವ ಮನ್ಪೊಡು ಒಂದಿತ್ತೆ. ಫಸ್ಟ್ಗೆನ ಕ್ಯಾರೆಟ್ ಅಲ್ವಾ. ಬೊಕ್ಕ ದೊಡ್ಡಮ್ಮನವ್ಲು ಸೇಮೆದಡ್ಡಿ ಅರಿ ಪಾರ್ದು ಬೈದ. ದೊಡ್ಡಮ್ಮನವುಲ್ಲ ಏತ್ ನಾಲ್ ಸೇರ ದಾದನ ಅರಿ ಪಾರ್ದ ರಡ್ಡಿಲ್ಲಗ್ಲ ಓಡದ. ಅಂಚಾದ್ ರಡ್ಡಿಲ್ಲಡಿನಿ ಅಡಿಗೆ ಮೆಗ್ದಿ ಪಲ್ದಿನ ಇಲ್ಲ ಅದ. ಅಂಚಾದ್ ಅಲ್ತಲ್ಲ ವೀಡಿಯೋ ಮನ್ಪಾನ. ಇತ್ತೆ ಉಂದಾಯಿನ ಪೆಟ್ಟಿಗೆ ನಡೆ ಪೋಪೆ ಕಡೆಯರೆ. ಅಲ್ಲಿ ದೊಡ್ಡ ಮೂರ್ತಿ ಇಪ್ಪುನು. ಅಂಚಾದ್ ಅಲ್ಪ ಕಡೆದು ಬತ್ತದು ಬೊಕ್ಕ ಮೂಲು ಕೂಡ ಕಜಿಪುಗು ಪೂರ ಮುಂಚಿ ಪೊತ್ಪುನ, ಸಾಮಾನು ಪೊತ್ಪುನ ಪೂರ ಮಂತ್ ದೀವೊಡು. ಕೋರಿದ ಸುಕ್ಕ, ಬೊಕ್ಕ ಒಂಜಿ ಕೋರಿದ ಸಾರು, ಸೇಮೆದಡ್ಡೆ, ನುಪ್ಪು, ಕಜಿಪು, ಬೊಕ್ಕ ಒಂಜಿ ಕಡಲೆ ಮನೋಲಿ ಮನ್ಪೊಡು ಪನೊಂದು ಇತ್ತೆರ್ ಅಮ್ಮ. ಕಾಂಡೆ ಮಣೊಲಿ ಕೊಯ್ದ ತುಲೆ. ಬೊಕ್ಕ ಒಂದು ಕ್ಯಾರೆಟ್ ಹಲ್ವ ಆತೆ. ಜಾಸ್ತಿ ಬೊಕ್ಕ ತಿನಿಯರೆ ಆಪುಜಿ, ತೂಂಡವು ಮುಖ ಸೆಟ್ಟುಂಡು. ಜಾಸ್ತಿ ಫುಡ್ ಇತ್ತಂಡ ತಿನೇಟ ಸಿಂಪಲ್ ಆದ ಮಂತನ್ನಾಡ ತೊಂದರೆ ಹೆಚ್ಚಿ. ಬೊಕ್ಕ ಬೊಕ್ಕ ದಾಲ ಹೆಚ್ಚಿ ತುಕ ಈ ವಿಡಿಯೋ ನಿಕ್ಲೆಗೆ ಗೊತ್ತಾಪುಂಡು ತಮ್ಮನಗ ದಾದ ಪೂರ ಪ್ರಿಪ್ರೇಷನ್ ಮಂತೊಂದುಲ್ಲೆ, ದಾದ ಪೂರ ಫೈನಲ್ ಅದು ಅಡಿಗೆ ಆಪುಂಡು ಪಂಡದು. ಓಕೆ, ಕ್ಯಾರೆಟನ್ನು ಇತ್ತೇನು ಕ್ಯಾರೆಟ್ ಹಲ್ವ ಮಲ್ಪರೆ ಕ್ಯಾರೆಟ್ ತುರಿಯೊಂದುಲ್ಲೆ. ಶೋಕುಡಿನೆತ್ತ ಚೋಲಿ ಪೂರ ದೆತ್ತದು ಇಂಚ ತುರಿಯೊಂದುಲ್ಲೆ. ಒಂದು ಹೊಸ ಅತ್ತಿತ್ತೆ ಗೆತೊನ್ನದ. ಓಕೆ, ಇಂಚ ತುರಿ ದಾದ ನಾಡಲ್ಲ ಸ ಅವು ಕ್ಯಾರೆಟ್ ಮಲ್ಲತ ಅಂಚ ತುರಿಯರೆ ಉಂಡು. ಇಂದು ಬೊಕ್ಕ ಮುಟ್ಟಲ್ಲ ಬೇಲೆ ನೀನು ಕತ್ತಲೆ ಮುಟ್ಟಲ್ಲ. ಇದೊಂದು ಆಯ್ನ ಪೆಟ್ಟಿಗೆ ಸಾಮಾನು ಪೂರ ಪುತುದಿಯೋಡು ಸುಕ್ಕಾಗ. ಸಾರು ಗಿತ್ತ ಮನ್ಪರ ಆಪುಜಿ ಅಪಂಡ ರಪ್ಪ ಆಪುಂಡು ಮಿಕ್ಸಿಡ್. ನಮ್ಮ ಮಿಕ್ಸಿ ಅಕ್ಕೊಲ್ಲೇರ ಅಂಚ ರಪ್ಪ ತುರಿದಾಂಡ. ನಾನು ನೆಕ್ ತುಪ್ಪ ತುಪ್ಪ ಆವಡು, ಪೇರ್ ಆವಡು, ಐನ್ ಪೂರ ಕನಾರ ದೀಪುಡ ಪಂತೆ. ನನ್ನ ಕನತದ ಮೀನ್ ಕಂತು ಕೊರಿ ಅಂಚ ಐನ್ಲ ಮೊರೆತ ದೀಯೆ ಮಸಾಲೆ ಪಾರ್ದು ನೆತ್ತ ಬೊಕ್ಕ ಫ್ರೈ ಮಂತ್. ಯಾನ್ ಏಪಲಾತೆ ಕ್ಯಾರೆಟ್ ಹಲ್ವ ಮಲ್ಪುನಂಡ ಅತ್ತದ ಸ್ವೀಟ್ ಐಟಮ್ ದಾದಾಂಡಲ ಮನ್ಪುನಂಡ ನಂದಿನಿ ದಕಲನೆ ತುಪ್ಪ ಯೂಸ್ ಮನ್ಪುನು. ಬೊಕ್ಕ ಎಂಕ್ ಓವು ತುಪ್ಪ ಎಲ್ಲ ಯೂಸ್ ಮನ್ಪರ ಇತ್ತಂದು ಧೈರ್ಯ ನಿಜ್ಜಿ. ಪೂರ ಕೆಮಿಕಲ್ ದಾಗೆ ಮಾರೆ, ತಿಕ್ಕಿನ ವನಸ್ಪತಿ ಪೂರ ಪಾರ್ದು ಯೂಸ್ ಮನ್ಪುನ ತುಪ್ಪಲ್ ಇಪ್ಪುನು. ಯಾನ ಒಂದು ಎಂಚಿನ ಕ್ಯಾರೆಟ್ ಹಲ್ವದ ರೆಸಿಪಿನ ಯಾನ ಮಸ್ತ್ ಸಲ ಎನ್ನ ಯೂಟ್ಯೂಬ್ ಚಾನಲ್ ಪಾರ್ದೆ, ನಿಕುಲು ವರ ಚೆಕ್ ಮನ್ಪುಲೆ. ಲಾಸ್ಟ್ ಟೈಮ್ ಜಯಗ್ ಮೇಲ್ ತನ್ನ ಒಂದು ಇಲ್ಲಡೆಲ್ಲ ಇಲ್ಲಡೆ ಪೋನಾಗ ಯಾನ್ ಕ್ಯಾರೆಟ್ ಹಲ್ವ ಮಂತಿತ್ತೆ. ಐತ ರೆಸಿಪಿ ಪಾರ್ದು ಇಪ್ಪೊಡು. ಫೈನಲಿ ಎನ್ನ ಕ್ಯಾರೆಟ್ ಹಲ್ವ ರೆಡಿ ಆಂಡ್. ಬೀಜ ಮಸ್ತ್ ಪಾರ್ದೆ. ದಾಯ ಪನ್ನಗ ಏತ್ ಪಂಡಲ ಎನ್ನ ಮಗೆ ಬೊಕ್ಕ ಮರ್ಮಯ ಬರ್ಪುನತ್ತ, ಅಕ್ಕನ ಮಗಲ್ ಬೊಕ್ಕ ಮರ್ಮಯ ಬರ್ಪುನತ್ತ, ಐಕ್ಕೋಸ್ಕರ. ಮೂಲು ಅಮ್ಮನಕಲ್ನ ಪುಂಡಿ ಪೂರ ಆತಂಡು ಸೇಮೆದಡ್ಡಿಗೆ. ಅಮ್ಮನಲ ದೊಡ್ಡಮ್ಮನಲ.
ಪೂರ ಬೇಲೆ ಆತನಿ ಅನ್ ಬನ್ನ.
ಬೇಲ ಮನೆ ಗ್ರೂಪ್ ಆಗುತ್ತೆ ಅಜ್ಜಿಪ್ಪ.
ರೂಪಾಗ.
ಏನ್ ತಿಂದು ಮತ್ತೆ?
ಅವನುಂಡು ಅವನುಂಡು ಬೇಲೆ ಆಪುಂಡು. ಬೊಕ ರೂಪ ಬತ್ತದು ತೂವಡತ. ಆಲ್ಕುಲ ಒಂದು ವ್ಲಾಗ್ ತೂವಡತ ಎಂಕಲ್ನ. ನನ ನಂಚಿ ಪಾಪೆ ಮೊಕಲ್ನ ಬೇಲೆ ಮೂಲ ಅವನುಂಡು ಯಾ ನಂಚಿ ಪಾಪೆ ಇಲ್ಲ ನಂಚಿ ಕತೆ ಓಡೆಗೆ ಎತ್ತದನ್ನು ಪಂಡ ಮೂಲು ಟೈಸನ್ ಕೋರಿ ಬೇಯೊಂದುಂಡು. ಆ ಮೀತ ಬಿಸಲೆಡ್ ಬಾಯ್ಲರ್ ಕೋರಿ ಒಂದು ಅವು ಪುಗೆಟ್ ತೋಜೊಂದುಲ ಇಜ್ಜಿ. ಒಂದು ನೆಕ್ ಬಾಯ್ಲರ್ ಕೋರಿ ಸಾರ್ಗ್, ಒಂದು ಸುಕ್ಕಗ್ ಬೇಯೋನುಂಡು. ಅರೆಪು ಪೂರ ಕಡೆಯರೆ ಪಾರ್ದೆ. ಆಲ್ಮೋಸ್ಟ್ ತಾರೆ ಇತ್ತೆ ಕಡೆಯರೆ ಪಾರ್ದೆ. ಮುಟ್ಟುಲೆ ಕಡೆದಾಂಡು ಒಂಜಿ ಕುತ್ಪೇಡ ಒಂಜಿ ಕುದುಪೇಡ ಅರೆಪು ಕಡೆದು ದಿಯೋ ಒಂದುಲ್ಲೆ ಸಪ್ರೇಟ್ ಸಪ್ರೇಟ್ ಆದ್. ಲಾಸ್ಟಿಗಿತ್ತೆ ಒಂದು ಟೊಮೆಟೊ ನೀರುಳ್ಳಿ ಪೂರ ಫ್ರೈ ಮಂತದ ಐನೊಂಜಿ ಕಡೆ ರೆಂಡು. ನೆಕ್ಸ್ಟ್ ಅಮ್ಮನ ಸೇಮದಡ್ಡೆ ಮಾತ್ರ ಆದಾತಂಡು. ಎನ್ನ ಮಾತ್ರ ಕಜಿಪು ನನಲ ಆತಜಿ. ಮಸ್ತ್ ಸಾಕಾಣು ಮಾತ್ರ. ನೆಕ್ಸ್ಟ್ ದಾದ ಬಂಡ ತಂದೂರಿ ಉಂಡು. ಐಕ್ ಪೂರ ರೆಡಿ ಮಂದಿತ್ತೆ ಇರ್ತಲೆ. ಒಂದು ಸಾರಿ ಒಂದು ಮೀನು ಕಿತ್ತದೆಟ್ಟುಂಡು ತಂದೂರಿ. ತಂದೂರಿ ಅದು ಟಿಕ್ಕ ಯಮ್ಮಿ. ಅವು ಮೆಗ್ಗೆನೆ ಮನ್ಪುನು ಯಾನತ್ತ. ಎನ್ನದಾದ ಪಂಡ ಸುಕ್ಕ ಬೊಕ್ಕ ಸಾರು ಮನ್ಪರೆ, ಬೊಕ್ಕ ಒಂದು ಕ್ಯಾರೆಟ್ ಹಲ್ವ ತಿನಿ ಅಂಕ್ ಮನ್ಪರೆ. ಅಡೆಗೆ ಗಾಂಡಿ ಎನ್ನ ಬೇಲೆ ರಡ್ಡೆ ಬೇಲೆ ಮೂಜಿ ಅಡಿಗೆ. ಬೊಕ್ಕದ ಎನ್ನ ಮೆಗ್ಗೆನ ಬೇಲೆ ಫ್ರೈ ಮನ್ಪುನ. ಬೊಕ್ಕ ನುಪ್ಪುದ ಬೇಲೆ ಅಮ್ಮನ ಆರೊಂಜಿ ಸಾರು ಮಂತಿತ್ತೇರು. ದೊಡ್ಡಮ್ಮನಕ್ಕಲು ಸೇವೆ ದಡ್ಡೆ ಮಾಡ್ತೇರು. ಎನ್ನ ಅಣ್ಣೆಲ್ಲ ಪೋದಿತ್ತೆ ಒತ್ತಾರೆ. ಓಕೆ, ರಪ ರಪ ಮನ್ಪೊಡಿತ್ತೆ ಬೇಲೆ ಪೂರಾಯಿ ಬೊಕ್ಕ ಬರ್ಪೆ ಬೇಲೆ ಅದು.
ರೂಪಾಗ ತಮ್ಮನ.
ಮದಿ ಮದ ಲೆಕ್ಕಡ ಈರ್ದಾದ ಅನ್ಪುನು.
ಯಾನ್ ಬಾಜನ ಕ್ಲೀನ್ ಮಾಡ್ಕೊಂಡಿಲ್ಲ.
ಪೂರ ಆಂಡೆ ಬೇಲೆ ಆಂಡೆ.
ಎನ್ನ ಪೂರ ಕಜಿಪು ನುಪ್ಪು ಪೂರ ಮೀನು ಕೈ.
ಈರ್ ದಾದ ಕಜಿ ದಾದ ಬೇಲೆ ಅಂತಾರೆ?
ಕೋರಿ ಕಟ್ ಮಾಡ್ತೆ, ಬೊಕ್ಕ ಸುಕ್ಕ ಮಾಡ್ತೆ, ಟೊಮೆಟೊ ಸಾರು ಮಾಡ್ತೆ, ಬೊಕ್ಕ ಪಲಾವ್ ಮಾಡ್ತೆ.
ನಿಖಲ್ ತೂತಾರತ ಏರ್ ಮಂದಿ ನಿಂದ ಕಜಿಪು ಮೇರೆ ಸುಳ್ಳು ವಾತಿರ್ನ ತೂಲೆ.
ಪಲಾವ್ ಮಾಡ್ತೆ, ಪಲಾವ್.
ಪುಲಾವ್ ಅತ್ತಿ ಸೇಮೆದಡ್ಡಿ.
ಸೇಮದಡ್ಡೆ ಮಾಡ್ತೆ.
ಸೇಮೆದಡ್ಡಿ ಒತ್ತಾರೆ ಓದ್ತೀನಿ ಮೇರು.
ಮಾಡ್ತೆ ತುಲಿ.
ಮೇರು ಮಲ್ಲ ಬೇಲೆ ಕಂಡು ಅವಳು ಸೇಮೆದಡ್ಡೆ ಮಂದಿನಿ ದೊಡಮ್ಮ ಒತ್ತುದಿನಿ ಅನ್ನ.
ಆಯ್ತಾ, ಮಾಹಿತಿ ಬಂದ್ಕೊತೀನಿ ಯಾನ ಮಾಹಿತಿ ಕೊಡ್ತೀನಿ ಯಾನು.
ಇತ್ತೆ ಇತ್ತ ಬಾಜನ್ ದಕ್ಕೊಂದುಲ್ಲೇರು ಎಕಡೆ ಎಂಕ ಮಕ್ಕರ್ ಬಂತು ಜರ.
ಅಂದು.
ಎಂಚಿನ ಎಕ್ಕ ಪಂಡ ಎಂಚಿನ ಕ್ಯಾರೆಟ್ ಅಲ್ವಾ ತಿನ್ರೆ ಆವ ಅಂದ್. ಈರನ್ನ ಕ್ಯಾರೆಟ್ ಅಂತ ತೂತಾರ.
ತುಕ್ಕ.
ಓ ಸೂಪರ್.
ತೂನಗನೆ ಸೂಪರಾ?
Super super super.
ಆರ್ ಫಸ್ಟ್ ಟೈಮ್ ತೂಪುನಿ ಎನ್ನಮ್ಮ ಕ್ಯಾರೆಟ್ ಅಲ್ವಾ ಮಲ್ದಿನೇನು. ತೂದೇ ಪಂಡೇರ ಸೂಪರ್ ಆತನಂದು ತನ ತಿಂದು ತುಲೆಗೆ ಚೂರು.
ತುಕ ತುಕ ತುಕ.
ಸ್ಪೂನ್ ದೆಪ್ಪುಲ ಲೆವೆಲ್.
ಸೂಪರ್.
ಇತ್ತಾರ್ತ ತಿಂದು ಪನ್ಪೇರೆ ಎಂಚಾತನಂದು.
ಏನು ಕೈ.
ರಪ್ಪ ಬಲೆ. ಹಾ, ಇತ್ತ ತಿಂದು ಪನ್ಪೇರ ಆರು.
ಆಯ್ತು, ಬೀಜ ನಿಂತಿಪ್ಪುಗ.
ಹಾ.
ಚೂರೆ ಜಪ್ಪುನ.
ಚೂರು ಏತು ಬೋಡಾತ ದೆಪ್ಪಲೆ. ಫಸ್ಟ್ ಟೈಮ್ ಟೇಸ್ಟ್ ಮನ್ಪುನಿ ಎನ್ನ ಕ್ಯಾರೆಟ್ ಅಲ್ವಾ.
Super super.
ಬೇರೆ ಆಟಂದು ಚಾನಲ್ ಚಂದ ಇಲ್ಲೇರ ತಂಜ ಕೊನೊಂದುಲ್ಲೇರ.
ಅತ್ತ ಅತ್ತ.
ಸತ್ಯ ಸೋಕಾತನ.
ಬಾರಿ ಸತ್ಯ, ಬಾರಿ ಬಾರಿ ಶೋಕ.
ಫೈನಲಿ ಎಂಕೆಲ್ಲ ಅಡಿಗೆ ಪೂರ ರೆಡಿ ಆದಾಂಡ್. ಪಿದೈಡ್ ಟಿಕ್ಕ ಮಂತೊಂದುಲ್ಲೆ ಮೆಗ್ಗೆ. ಬೊಕ ಮೂಲು ಮೀನ್ ಫ್ರೈ ಮನ್ಪರೆ ವೆಯ್ಟ್ ಮಂತೊಂದುಲ್ಲ. ದಾಯ ಪನ್ನಾಗ ಅಕುಲ್ ಬರಡು ಪಂಡದು. ದಾಯ ಪಂಡ ನಂಗೆ ಫ್ರೈ ಮನ್ಪುನದ ಐಕ್. ಅಮ್ಮ ಆ ಮಲ್ದಿನ ಅಡಿಗೆನ ಇರ್ದಾದೆ ತಿನ್ಪುನು.
ಬಾರಿ ಶೋಕ.
ಈ ರತ್ತು ತಿಂದ್ರ ರೂಪನಗುಲು.
ಅತ್ತ ಯಾನ ಬಂದ ತೂಡ ಬಚ್ಚ.
ಆ ಈರ್ ತೂಲಿ ಇತ್ತೆ ಎಂಕುಲು ಎಂಕುಲು ದಾದಬುರ ಅಡಿಗೆ ಮಲ್ದಾದ ತೋಜಾವ ತೋಜಾವನ ಟೈಮ್ ಬೈದನು. ಓಕೆ, ಸೇಮೆ ದಡ್ಡಿ ಆತನ, ಐಕ್ ಕೋರಿದ ಸಾರ್ ಆತನ.
ತಿನ್ಪುನು.
ಅಮ್ಮಗ ಅಮ್ಮ ನಾನ್ ವೆಜ್ ತಿನ್ಪುಜೇರ ಅಂಚ ಅಂಚ ಪನ್ಪುನು. ಕೋರಿದ ಸಾರ್ ಆತದ. ಒಂದು ಯಾನ್ ಎಕಡೆ ಮಂದಿನ ಕ್ಯಾರೆಟ್ ಅಲ್ವಾ.
ಅವಿ ತೂಲೆ.
ಅವಿ ಅವಿ ಗತ್ತಿತ್ತೆ. ಬೊಕ್ಕ ಒಂದು ರೈಸ್ ಆತಂಡು. ಮೂಲ್ ಕೋರಿದ ಸುಕ್ಕ ಮಲ್ದ. ಬೊಕ್ಕದ ಆತನ್ ಯಾ ಬೊಕ್ಕ ಅಮ್ಮನೊಂಜಿ ಸಾರ್ ಆತನು. ಮೂಲು ಸಾರ್ನ ದೀಪ ಸಾರು ಸಾರು.
ಸಾರು.
ಹಾ, ಸಾರು ತೋಜಾಲೆ. ಆರು ಒಂಜೇ ಒಂಜಿ ಕಜಿಪ್ ಮಂದಿನಿ ಅವು ಈ ಕೊದ್ದೆಲು ಸಾರು.
ಶೋಕತನ.
ಹಾ?
ಬಾರಿ ಶೋಕತನ.
ಬಾರಿ ಸೊಕ್ಕಾತನ.
ಬಾರಿ ಶೋಕದ ಕಜಿಪು.
ಇತ್ತ ಇದು ಪೂರ ರೆಡಿ ಆದ ಆತಂದು. ನನ್ನ ನಮ್ಮನ ಗೆಸ್ಟ್ ಬರೀರ ಮಾತ್ರ ಬಾಕಿ. ನೇರೊಂಜಿ ದೊಡ್ಡಮನ ಅಲ್ತಿರ್ದು ತಿಂಡಿ ಪತ್ತ ನಿಮಗೆ. ಮೂಲ್ ಇತ್ತಂಡ ತಿನ್ಪುಜೇರ ಪೊಕ್ಕಡೆ. ನನ್ನ ಮೂಲ್ ತಂದೂರಿ ಅವನೊಂದು.
ಅತ್ತ ಈಜಿನ ಕಾಂಡೆ ಬೊಲ್ಪು ಮಲ್ಪುಗ.
ಮನ್ಪು ನಿಂಬೆ ದೀಪಕ್.
ಹಾ, ಬೊಲ್ಪುಗು.
ತಂದೂರಿ ಅತ್ತ ಟಿಕ್ಕ.
ರೂಪನ ಕುಲಿ ಕುಲ್ಲು ಇರತ್ತೆ ಎಲ್ಲ ಕಾಂಡೆ.
ಟಿಕ್ಕ ಟಿಕ್ಕ ಅವನುಂಡು. ಅವ್ಳು ಪೂರ ಅತ್ಯಾರ ಪೂರ ದೀತೇರು ಬಾಜನ. ಲೆಗ್ ಪೀಸ್ ಉಂಡು. ಈತು ಪೂರ ವೆರೈಟಿ ಮಂದ. ನನ್ನ ಯಾನ್ ಮೀದ್ ಬರ್ತಾ. ನನ್ನ ಪೂರ ಕ್ಲೀನಿಂಗ್ ಪೂರ ಆದಾಂಡು. ಪಂಡ ದಕ್ಕಿನಿ ಮಾತ್ರ ಆರು ಬೊಕ್ಕ ದಕ್ಕರ ಬಾರ್ದಿನಿ ಯಾನು ಬಾಜನ.
ಆಯ್ತು.
ನೈಂಕದನ್ ತಿಂಡಿ. ನಾನು ರಪ್ಪ ಮೀದ್ ಬರ್ಪ, ಮೀದ್ ಬರ್ಪ. ಪೂರ ಇಲ್ಲ ಪೂರ ಕ್ಲೀನ್ ಆದಾಂಡು.
Almost done. ಎಲ್ಲ ಯಾನ್ ಮೀದು ಕುಲ್ಲೋಡು ಬೊಕ್ಕ ಬಿನ್ನೇರು ಪೂರ ಬಿನ್ನೇರ್ಲ ಜಿ ರೂಪಲ ಪ್ರಸಾದ್ಲ ಬಿನ್ನೇರು ಎಂಕ್ಲಗಿನಿ.
ರೂಪನ.
ನೇಯೆ ಎಕಡೆ ಕಾಂಡೇನಡ. ಒಂಜರ ಕಿಲ ಮನೋಲಿ ಕೊಯ್ಪ ಈ ತರದ.
ಅಲ್ಲ, ಮೂಲು ಉಂಡು ಅವನ ತೊಂಟ ಮನೋಲಿ ನಾವು ಇನ್ನು ಕೈಪರೆ ಎಂಟು ಮೀನ್ ತಿನ್ನಂದ್ರೆ.
ಕಾಂಡೆ ಒಂಜಿ ಕಾಂಡೆ ಪುಲ್ಯ ಕಾಂಡೆ ಯಾನಿನಿ ಅಕ್ಲೆಗ್ ಮನೋಲಿಲ ಕಡ್ಲೆಲ ಕಜಿ ಕಜಿ ಮನ್ಪೆ ಬಂಡದು. ಮನೋಲಿ ಒಂಜಾತು ಕೊಯ್ಪ ದೀತೇರು ಮೂಲು. ಅವಂಚನೆ ಉಂಡು ಎನ್ನ ಕಜಿಪು ಪೂರ ಆತದು ಇರ್ನ ಕಡ್ಲೆ ಮನೋಲಿ.
ಅವು ನನ್ನ ಅಲ್ಪ ಮನೋಲಿ.
ಮೂಲು ಕಡ್ಲೆ ನೀರಿಡು ನೀರಿಡು ಬದಲು ಪಂದೆಲ್ಲ ದೀತೇರು ಏ ಪೊಗಿ.
ಅದು ಎನ್ನನೆ ಕಣ್ಣಿನಾಳೆ ಗಂದಲ ಇಪ್ಪಡೆಂದ ನಾನು ಎಲ್ಲೇ ಬರ್ತಿದ್ದು ಎಲ್ಲೇ ಬರ್ತಿತ್ತು.
ಅಕ್ಲೆಗಿಂದ ಮೇರೆ ಊರು ದುಂಬು ಕಡ್ಲೆ ಮನೋಲಿ ಕಜಿ ಪನ್ಪೆ ಬಂದ ಪಿದರ್ ದಿನಾರ್ ನಾನೆಲ್ಲ ಕಜಿ ಪಾತುಜಿ.
ನನ್ನದಾದ ಆಯ್ತು. ಮೀನ್ ತಿನ್ನಕ್ಲೆ ನೆಪ್ಪು.
ಮೀನ್ ತಿನ್ನಂದಕ್ಲೆ ಇತ್ತೆರಪ್ಪ ಕಜಿ ಬಾಬುಂಡ ಇರ್ನ.
ಅಪ್ಪ ಮತ್ತು ಗೊತ್ತಾಯ್ತು ಎಂಕ್ ಬರ್ತೀನಿ.
ಗಂಟೆ ಅವಳು ಎಡುಮು ಬತ್ತ ಒಂದು ಬತ್ತಂಡು ಮೇರೆ ನನಗೆ ಪೊಗ ಮನ್ಪರಂದು ಗೊತ್ತುಜ್ಜಿ. ನನ್ನ ಫ್ರಿಜ್ ಇರ್ದಿಲ್ಲ ಎಲ್ಲ ಗಂಟೆ ಗಾಣ.
ಎಂಕ್ ಈತೆಯ ಒಂದೇ ಯಾವ ಒಂಜಿ ಎಂಕ್ ಬರ್ತಿನ ದಾಲ.
ಮಕ್ಕರ್ ಯಾನ್ ಈ ವಿಡಿಯೋ ಶುರು ಮಂದಿನೇ ಮನೋಲಿ ಕೊಯ್ಪು ನೀರ್ದು ಲಾಸ್ಟ್ಗೆ ಕಡಲೆ ಮನೇಲೆ ಕಜಿಪೆ ಆತಚಿ ಅರೆಗ್ ನೆನಪೇ ಇಜ್ಜಿ. ನಂಗೆ ಕಾಯ್ಪಾರೆ ಅಂದ್ ಪೋಯಿನಿ, ಬಟ್ ಆಯ್ತಾ ಮಸಾಲೆ ಪೂರ ಬುಂಡು ಸ್ಟಾರ್ಟಿಂಗ್ದ. ನೆಕ್ಸ್ಟ್ ಚೂರು ಸರಿ ಆಂಡ್. ಮತ್ತೆ ಕಾಯಿ ಒಂದೊಂದು ಮೂಲು ರಪ್ಪ ಬೇಯ್ಪುಂಡು ಮಾತ್ರ ನಂಗೆ. ಐಕ್ ಕಾ ಐತ ಕೈಲೊಂದು ದೀಪ ಕಡೆ ಬತ್ತೊಂದು ಹೋತೆ. ಯಾನ್ ಎಂಚ ಕಾಯಿ ದೆಪ್ಪುಂಡು ಈ ಕಾಯಿ ಇಲ್ಲ ಇತ್ತೆ ಚೂರು ಪನ್ಪಾನೆ ಕೋಡಿಗೆ ಹಾಕೊಂಡು ಮುಳ್ಳು ಬಿಡ್ಕೊಂಡು ಉಂಡು. ಚಲೋ. ಮೀನುದಲ್ಲ ಟಿಕ್ಕ ಅವನೊಂದು, ಆಮೇಲೆ ಮೀನು ತವ ಫ್ರೈ ಅವನೊಂದು. ಫೈನಲಿ ಟಿಕ್ಕ ರೆಡಿ ಆಂಡ. ಒಂದು ಚಿಕನ್ ಟಿಕ್ಕ, ಓಕೆನಾ? ಒಂದು ಕುಟ್ಟಿ ಅಂಜಲ್ದ ತಂದೂರಿಗೆ ಸ್ಪೆಷಲ್ ದೀಪಕ್ ಮಂತೀನಿ. ಅವೆಲ್ಲ ಹಿಂದೆನೆಂಚ ಫ್ರೈ ಮಂತಿಂತುಲೆ ಅಂಚನೆ ಹಿಂದೆಲ್ಲ ಅವೆಟ್ಟು ಗೆಂಡಡು ಫ್ರೈ ಮಂದಿನಿ. ಫಸ್ಟ್ ಟೈಮ್ ತೂಪುನಿ ಯಾನ್ ಇಂಚ ಮಂದಿನ. ತೂಕನೆ ಟೇಸ್ಟ್ ಪೂರ ಬಿನ್ನೆರೆ ಪನೋಡು ನಮ್ಮ ರಡ್ಡು ಜನ.
Hi guys.
ಒಂದು ರೂಪನ ಮೆಗ್ದಿ ರಶ್ಮಿ, ಒಂದು ರೂಪನ ಅಮ್ಮ ಸುಮಿತ್ರಾ, ಒಂದು ರೂಪನ ಚಿಕ್ಕಮ್ಮ ಭಾರತಿ, ಅವನಿ ಪೂರ್ವ ದಿನ ಧನು, ಒಂದು ದೊಡ್ಡ ಎನ್ನ ದೊಡ್ಡಮ್ಮ ರೂಪ ಒಲ್ಲೋಲು ಎಲ್ಲ ಟಿವಿ ಇಡ್ತೋಲೆ ರೂಪ ಒಲ್ಲ ಇಲ್ಲ.
ಒಂದು ರೂಪ ಏತು ಚೇಂಜ್ ಆತಲ್ಲ ಎನ್ನ ರೂಪ ಗ್ರಹಿಣಿ. ಟಿಕ್ಕ ರೆಡಿ ಉಂಡು ಇತ್ತೆ ತಿನರೆಗೆ ಡೈರೆಕ್ಟ್ ಯಾಂದೆ ತಂದು ಟಿಕ್ಕ ಒಂಜಿಲ.
ವೇದಿಕೆಗೆ ಆಗಮಿಸದೆ ಇತ್ತೆ ಅಲಚಿಕ್ ನಮ್ಮ ಮೋಕೆದ ಮಹಾನ್ ಕಲಾವಿದೆ ಪ್ರಸಾದ್ ಸಜಿಪ ಇನಿ ನಮ್ಮ ವೇದಿಕೆಗೆ ಬೈದಿರು. ಬೇರೆಲ್ಲ ಆತ್ಮೀಯವಾದ ಸ್ವಾಗತ ಮತ್ತೊಂದು ಇನಿ ನಡಪರಿಪುನ ಈ ಕಾರ್ಯಕ್ರಮದ ಒಂಜಿ ಅತಿಥಿಯಾದ ಇಲ್ಲಿ ನಮ್ಮನ ಮಾತೆಲ್ಲ ಮನಸ್ಸು ಗೆಂದರಲ್ಲಿ ಒಂಜಿ ಕನ್ನಡದ ಚಲನಚಿತ್ರ ಬೇರೆ ಕಂಡ್ರಲ್ಲಿ.
ಟ್ವಿಂಕಲ್ ಟ್ವಿಂಕಲ್ ರೂಪ ರೂಪ ಟ್ವಿಂಕಲ್ ಟ್ವಿಂಕಲ್.
ಆಯ್ತಾ ಬೆರಿಕ್ ಈಕಲ್ನ ಪಿಂಕಿ ಪಿಂಕಿ ಒಂದು ಪದ್ಯ ಉಂಟು ಪದ ಕನ್ನಡದ ಚಲನಚಿತ್ರ ಕನ್ನಡದ ನಮ್ಮ ಕುಡ್ಲದ ಫೇಮಸ್ ಯೂಟ್ಯೂಬರ್ ಡಿ ಬಿರುವ ಡಿ ಬಿರುವ ಮೆರೆದ ಒಂಜಿ ಕನ್ನಡದ ಚಲನಚಿತ್ರ ಕಂಡ್ರಲ್ಲಿ ಡಿ ಬಿರುವ.
ಯಾನಿಜ್ಜಿ ಯಾನಿಜ್ಜಿ ಯಾನಿಜ್ಜಿ.
ಏಕಲ್ನ ಮಾತೆಲ್ಲ ಜೋರಾಯನ ಚಪ್ಪಾಲ ಬರಡು, ಏಕಲ್ನ ಜೋರಾಯನ ತಾಟಿ ಬರಡು, ಪ್ರೋತ್ಸಾಹ ಬರಡು ಅಂತ ಕೇಳ್ಕೊಲ್ಲ.
ಆವ್ ಆವ್.
ಚಿಕನ್ ಸುಕ್ಕ ಬೋಡೆ ಪುಟ.
ಬೊಚ್ಚಿ ಪುಟ.
ಫಿಶ್ ಫ್ರೈ ಬೋಡ ಪುಟ.
ಬೊಚ್ಚಿ ಪುಟ.
ದಾದ ಬೋಡಿ ಬಂಗಾರ ಬಿಯರ್ ಬೋಡಿ.
ಅಮ್ಮ.
ಎಲ್ಲರೂ
ಅನ್ನ ಕಲಾವಿದರು ಕಾಸರಗೋಡು ಇವರ ಈ ವೇದಿಕೆಯಲ್ಲಿ ಹಾಡಿರ್ತಕ್ಕಂತಹ ಎಲ್ಲ ಕಲಾವಿದರಿಗೆ ತಾವು ತನು ಮನ ಧನ ಸಹಾಯ ಕೊಟ್ಟು ಅವರನ್ನು ಪ್ರೋತ್ಸಾಹಿಸಬೇಕೆಂದು ಕೇಳಿಕೊಳ್ಳುತ್ತೇವೆ. ಸುರೇಂದ್ರ ಸನಿಲ್ ಇವರು 2.5 ರೂಪಾಯಿ ಕೊಟ್ಟಿದ್ದಾರೆ. ಹಾಗೆ ಭಾರತಿ 1.5 ರೂಪಾಯಿ. ಹಾಗೆ ಯಾರಿದ್ದಾರೆ? ರೇವತಿ 1 ರೂಪಾಯಿ. ಹಾಗೆ ರೂಪ 8ನೇ, ರಾಶ್ಮಿ 4ನೇ, ದೀಪಕ್ ಸರ್ 1 ವಯಸ್ಸು, ಅತಿಗೆ 19 ವಯಸ್ಸು. ಸುಮಿತ್ರ 4 ಅಣ್ಣ. 4 ಅಣ್ಣ ಬಂಡತೆ ಪೈಸೆ ಒಂಜಿ ಪೈಸೆ ಹೆಚ್ಚ ಅರ್ಥ. ಈಗ ನಿಮ್ಮ ಮುಂದೆ ಅಂಧ ಕಲಾವಿದರು ಕಾಸರಗೋಡು ಇವರಿಂದ ಬಂದರು ಬಂದರು ಭಾವ ಬಂದರು ಹಾಡುತ್ತಿರುವವರು
ರಶ್ಮಿ ರಶ್ಮಿ.
ರಶ್ಮಿ.
ಉಂಡು.
ರಶ್ಮಿ ಹಾಗೂ ಮನ್ವಿತ್ ಧನ್ವಿತ್.
ಮೈಕ್ ಉಂಡು. ಪ್ಲೀಸ್ ಪ್ಲೀಸ್.
ಇವರು ಹಾಡುತ್ತಿದ್ದಾರೆ.
Congratulations ನಾನು ಈ ರಾಜ ನೀನೇ ಕ್ವೀನು. ಮುದ್ದಾದ ಲೇಡಿ ನಾನು ಇಡೀ ಏರಿಯಾ ಬ್ಯೂಟಿ ನೀನು. ದೇವರೇ.
ಓ.
ಇವಳು ಚಂದಿರನ ಕೊಡು ಮಗನೇ.
ಓಲಾದುಪ್ಪು.
ಇವಳು ಇಂದಿರನ ಊರಿನವಳೇ. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್.
ನಿಕ್ಲೆಗ್ ಮಾತ್ರೆಗ್ಲ ತುಂಬ ಹೃದಯದ ಧನ್ಯವಾದ. ನನ್ನ ದುಂಬದ ಕಾರ್ಯಕ್ರಮ ಎಂದು ಬಾಕಿ ಬೈಲ್ ಪಾರಿಂಟು ನನ್ನ ಮುಖ ಮಾತ ನೆಕ್ ಕಂಬಳ ಪಾರಿಂಟು ಅಂತ ದಿಕ್ನಾಗ ಇಂಥ ಕಾರ್ಯಕ್ರಮ
ಏರು ಮೈಕದಿಲೆ ಈರಂಜಿನೆ ಪಾತೇರು ಮೈಕದಿಲೆ.
ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯ ಹಾಕೊಂಡು ನಿಕ್ಲು ಬತ್ತಿನ ಮಾತ ಬಿನ್ನರಿಗ್ಲ ಧನ್ಯವಾದನು ಅರ್ಪಣೆ ಮತ್ತೊಂದು.
ಅರ್ಪಣೆ ಏರುನ್ನ ಅವಡೆ.
ಅಂಚನೆ.
ಅರ್ಪಣ ಏರುನ್ನ ಅವಡೆ ಅರ್ಪಣ ಬಂಡೆ ಏರು.
ಅಂಚನೆ.
ಎಲ್ಲ ಅರ್ಪಣಗೆ ಏರು.
ಎಂಗ್ಲ ದೀಪಕ್ ಅಂಜಲ್ ಫ್ರೈ ಮಂತ್ ಕೊಡ್ತಿ, ಬೊಕ್ಕ ಚಿಕನ್ ಟಿಕ್ಕಾ ವ್ಯವಸ್ಥೆ ಮಾಡ್ತಿ. ಎಂಕ್ಲ ಅಚ್ಚು ಬೊಕ್ಕ ಚಿಕ್ಕಮ್ಮ ಸೇವೆ ಗಟ್ಟೆ ಮಂತಿತ್ತೀರಿ.
ಬೊಕ್ಕ ಫೇಮಸ್ ಯೂಟ್ಯೂಬರ್ ಚಿಕನ್ ಸುಕ್ಕ ಬೊಕ್ಕ ಐಕ್ ಮಾತ ಸಾತ್ ಕೊಡ್ತೀರಿ. ಆಲೊಂಜಿ ಕ್ಯಾರೆಟ್ ಆಲೋ ಮಂದಲಿಗೆ ಅವು ತಿಂತುಚಿ ತಿಂತುಚಿ ಏರಿಲ್ಲ ಕೊಚ್ಚ ಮಲ್ತಿತ್ತಲ್ಲ ಹೂವೆ ತಿಂತ. ಎಂಕ್ಲು ಕೇಂದ್ರುಡು, ಎಂಕ್ಲು ಕೇಂದ್ರು ನಾಚಿಕೆ ಅವಳಿಗೆ. ಫೋನ್ ಬಂತಲ್ಲೇ ಕಡೆ ಅಲ್ಲ ಕ್ಯಾರೆಟ್ ಅಲ್ಲ ಬಂತ ಕೊಡ್ತು ತೊಚ್ಚಿ ಎಂಕ್ಲು ಕೇಂದ್ರ. ಅಂಚಿನ ಪರಿಸ್ಥಿತಿ.
ಕುಸಲ್ ಪೂರ ಗೊಬ್ಬುದೈ ಬೊಕ್ಕ ಎಂಕುಲಿತ್ತ ಕಂಬ್ಳಕ್ ಪಿದಡೊಂದುಲ್ಲ. ಕೋಟಿ ಚೆನ್ನಯ್ಯ ಜೋಡು ಕರೆ ಕಂಬಳ, ಒಂಟಿಕಟ್ಟೆ, ಬೆದ್ರ. ಎಂಕುಲು ಪೂರ ಇತ್ತ ಕಂಬಳ ಪಿದಡೊಂದುಲ್ಲ.
ಬಲೆ ಬಲೆ ಗೈಸ್, ಕಮಲ ಬಲೆ.
ಬೆದ್ರ ಕಂಬಳ ಬಲೆ. ಪೊಯ್ ಪೊಯ್ ಪೊಯ್. ಕಂಬ್ಳಗ್ ಬೈದ, ಬಟ್ ಇಂಚಿನ ಪಾರ್ಕಿಂಗ್ ಫುಲ್.
ಹಾಯ್ ಗೈಸ್, ನಮ್ಮ ಕಂಬಳ ಬೈದ. ಒಲ್ಪ ಪಂಡ ಮುಲ್ಪ ಬೆದ್ರ ಪಂಡ ಮುಲ್ಪ ಒನ್ ಕಡಲಕೆರೆ ಉಂಡತೆ ಐತ ಬರಿಟ್. ದಾದ ಪಂಡ ಮುಲ್ಪ ದಾದ ಗಾಯ್ಸ್, ಒಂದು ಕಾರ್ ಒಂದು ಜಾತ್ರೆನ ಕಂಬಳನ ದಾದಂದು ಗೊತ್ತಾವಂದಿಜ್ಜಿ ಗಾಯ್ಸ್. ನಿಕುಲ ಬತ್ತಿ ತರಣ ನಿಕ್ಲೆ ಗೊತ್ತಾವು.
ಅದಕ್ಕೆ ಟೈಮರ್ ಉಂಡುಗೆ.
ಕಂಬ್ಳ ಪೂರ ತೂದಾಂಡ್ ಎರು ಗಿಡಪುನ ಪೂರ. ಇತ್ತನ ಓಡಿ ಹೋದಲ್ಲ, ಸಂತೆ ತಿರ್ಗರೆ ಹೋದಲ್ಲ. ಸಂತೆ ದಾಲದೆ ತೊಂದ್ರೆ ಇಜ್ಜಿ.
ನಿಕುಲ ಬರ್ಪರೆ ಗಾಯ್ಸ್, ಬಲೆ.
ನಿಕುಲ್ಲ ಬಲೆ.
ಕಂಬ್ಳಕ್ಕೆ ಹೋದು ಬತ್ತ ದಾಂಡ ನಮ್ಮ ಎಂಚ ಇತ್ತಲ್ಲ?
ಜನಸಾಗರ.
ಜನ ಜನಸಾಗರ ಬೊಕ್ಕ ಮಸ್ತ್ ಟಯರ್ಡ್ ಆಂಡ್.
ಜಾಗಿಜ್ಜಿ ಸತ್ಯ.
ಮಸ್ತ್
ಕಂಬಳನ ಜಾತ್ರೆ ಗೊತ್ತಾಯ್ತು. ಅಣ್ಣಲ ಬರೋಂದಿಲ್ಲ ಗಾಯ್ಸ್. 12 1 ಗಂಟೆ ಆಂಡಲ ಬರೋಂದಿಲ್ಲ. ಬಟ್ ಎಂಕಲ್ ಪೋಂದಿಲ್ಲ ಪಿರ.
ಎಂಕುಲ್ ಮಾತ್ರ ಫುಲ್ ಎಂಜಾಯ್ ಮಂತ. ನಿಕ್ಕಲ್ಲ ಎಂಜಾಯ್ ಮಂತಾರತ ಎಂಕಲ್ನ ವಿಡಿಯೋನು.
ಅಂಡ ಏತ್ ನಡತೊಂದು ಬತ್ತಂದು ಎಂಕ್ಲೆಗೆ ಗೊತ್ತವು.
<laughs> ಓಕೆ, ಫೈನಲಿ ನಿಕುಲ್ಲ ಈ ವಿಡಿಯೋನ ಮಸ್ತ್ ಎಂಜಾಯ್ ಮಂತಾರಂದೆನ್ನುವೆ. ಅಂಚಪನೊಂದು ಈ ವಿಡಿಯೋನು ಇಡೆಗೆ ಮುಕ್ತಾಯ ಮನ್ಪುನಂಚಿತ್ನ ಪೊರ್ತು. ನಿಕ್ಲೆಗೆ ನೆಕ್ಸ್ಟ್ ಟೈಮ್ ಕುಡೊಂಜಿ ವಿಡಿಯೋ ತಿಕ್ವೆ. ಅದನೆಟ ನಿಕ್ಲೆ ಮಾತೆರೆಗ್ಲ tata, bye, take care, good night. ನಿಕ್ಲೆ ಇತ್ತ ಗುಡ್ ನೈಟ್ ಪನ್ಪ ಪ್ಲೇಟ್ ಕೊಡ್ತು ತೂಪೆರದ ನೇರ ಗೊತ್ತು. Okay, bye bye.
Bye bye.
ಎಲ್ಲ ಮುಟ ಉಂಟು ಕಮಲ, ಬಲೆ ಎಂಜಾಯ್ ಮನ್ಪುಲೆ.